ನಮಸ್ಕಾರ, ಜೈವಾರಾಹಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಗುಪ್ತ ನವರಾತ್ರಿ ಅದು ಯಾವಾಗ ಬರುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಮಾಘ ಮಾಸದಲ್ಲಿ ಬರುವ ಗುಪ್ತ ನವರಾತ್ರಿ ಅಂದರೆ ಶ್ಯಾಮಲಾ ನವರಾತ್ರಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಸಮಾಪ್ತಿ ಆಗುತ್ತೆ, ಪೂಜೆಯ ವಿವರಣೆಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲಿಗೆ ಪೂಜೆ ಯಾವಾಗ ಪ್ರಾರಂಭ ಮಾಡಬೇಕು, ಯಾವಾಗ ಉದ್ವಾಸನೆ ಮಾಡಬೇಕು, ಮತ್ತು ಯಾವ ಮಂತ್ರಗಳನ್ನು ಜಪಿಸಬೇಕು, ಮತ್ತು ಯಾವ ಬಣ್ಣದ ಹೂಗಳನ್ನು ತಾಯಿಗೆ ಅರ್ಪಿಸಬೇಕು, ಪ್ರಸಾದ, ನೈವೇದ್ಯ, ಮತ್ತು ಯಾವ ಬಟ್ಟೆಯನ್ನು ಧರಿಸಿ ನಾವು ತಾಯಿಗೆ ಪೂಜೆ ಮಾಡಬೇಕು, ಈ ಪೂಜೆಯಿಂದ ನಮಗೆ ಏನೆಲ್ಲ ಪ್ರಾಪ್ತಿಯಾಗುತ್ತೆ, ಯಾವ ದಿನ ಯಾವ ತಾಯಿಯ ನಾಮವನ್ನು ಅಂದರೆ ಮಂತ್ರವನ್ನು ಹೇಳಿ ನಾವು ಪೂಜಿಸಬೇಕು, ಈ ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದು ಮಾಘ ಗುಪ್ತ ಶ್ಯಾಮಲಾ ನವರಾತ್ರಿ ಅಂದರೆ ಸ್ವಸ್ತಿ ಶ್ರೀ ಚಾಂದ್ರಮಾನ ಶ್ರೀ ಕ್ರೋಧನಾಮ ಸಂವತ್ಸರ ಉತ್ತರಾಯಣ ಶಿಶಿರ ಋತು ಮಾಘ ಮಾಸ ಶುಕ್ಲ ಪಕ್ಷ ಜನವರಿ ಮೂವತ್ತನೇ ತಾರೀಕು ಪಾಡ್ಯಮಿ ತಿಥಿಯಲ್ಲಿ ಪ್ರಾರಂಭವಾಗಿ ಮಾಘ ಶುಕ್ಲ ನವಮಿ ಆರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಮುಗಿಯುತ್ತೆ. ನಿಮಗೆ ಇಲ್ಲೊಂದು ಡೌಟ್ ಬರ್ಬೋದು, ಇದು ಎಂಟು ದಿವಸ ಮಾತ್ರನೇ ತೋರಿಸ್ತಾ ಇದೆ, ಆದರೆ ಒಂಬತ್ತು ದಿವಸ ಅಲ್ವಾ ನವರಾತ್ರಿ ಅಂದರೆ ಅಂತ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ, ಆಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಯಾಕೆ ಅಂದರೆ ನಾನು ಈ ವಿಡಿಯೋದಲ್ಲಿ ಡೇಟಿಂದ, ಸಮಯದಿಂದ, ತಿಥಿಯಿಂದ ಎಲ್ಲವನ್ನು ಸಹ ತಿಳಿಸಿರ್ತೀನಿ. ಯಾಕಂದರೆ ಇದು ಎಂಟು ದಿವಸ ಇರೋದ್ರಿಂದ ಖಂಡಿತವಾಗಿ ಎಲ್ರಿಗೂ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಆದ್ದರಿಂದ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಾನು ನಿಮಗೆ ಮೊದಲೇ ತಿಳಿಸಿದ್ದೀನಿ, ವರ್ಷದಲ್ಲಿ ನಾಲ್ಕು ನವರಾತ್ರಿಗಳು ಬರುತ್ತೆ, ಅದರಲ್ಲಿ ಮೂರು ಗುಪ್ತ ನವರಾತ್ರಿಗಳು. ಈ ಮೂರು ಗುಪ್ತ ನವರಾತ್ರಿಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಒಂದು ಶ್ಯಾಮಲಾ ನವರಾತ್ರಿ, ದೇವಿಯ ನವರಾತ್ರಿ, ಮೂರನೇದು ಬಂದು ವಾರಾಹಿ ನವರಾತ್ರಿ. ಈ ಗುಪ್ತ ನವರಾತ್ರಿಯನ್ನು ನಾವು ಗುಪ್ತವಾಗಿ ಅಂದರೆ ಯಾವ ಆಡಂಬರ ಅಟ್ಟಹಾಸ ಏನೂ ಸಹ ಇಲ್ಲದೆ ನಮ್ಮ ಮನೆಯ ನಮಗಾಗಿ, ನಮ್ಮ ಕುಟುಂಬಕ್ಕಾಗಿ ನಾವು ನಮ್ಮನ್ನು ನಾವು ಶಕ್ತಿವಂತರಾಗಿ ಮಾಡಿಕೊಳ್ಳೋಕ್ಕೆ ನಮ್ಮ ಮನೆಯಲ್ಲಿ ಗುಪ್ತವಾಗಿ ಮಾಡುವ ಶಕ್ತಿ ಪೂಜೆ ಇದಾಗಿರುತ್ತೆ. ಅತಿ ಶೀಘ್ರವಾಗಿ ಧರ್ಮಬದ್ಧವಾಗಿ ನಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳಲು. ಇನ್ನು ಈ ಗುಪ್ತ ನವರಾತ್ರಿ ಪೂಜೆಯಿಂದ ಏನೆಲ್ಲ ಪ್ರಾಪ್ತಿಯಾಗುತ್ತೆ ಅಂದರೆ, ಯಾರಿಗೆ ಯಾರು ಅಂದರೆ ಆಧ್ಯಾತ್ಮವಾಗಿ, ಆರ್ಥಿಕವಾಗಿ, ಆರೋಗ್ಯವಾಗಿ ವೃದ್ಧಿಯಾಗಲು ಅತಿ ಶಕ್ತಿವಂತ ರಾತ್ರಿ ಅಂದರೆ ಈ ನವರಾತ್ರಿ, ಈ ಗುಪ್ತ ನವರಾತ್ರಿ. ಈ ಗುಪ್ತ ನವರಾತ್ರಿಯಲ್ಲಿ ರಾಜಶ್ಯಾಮಲಾ ದೇವಿಯನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದರೆ ಒಳ್ಳೆಯ ಉದ್ಯೋಗ, ಪದವಿ, ಐಶ್ವರ್ಯ, ವಿದ್ಯೆ, ಗಂಡ ಹೆಂಡತಿಯ ನಡುವೆ ಒಳ್ಳೆಯ ಅನ್ಯೋನ್ಯತೆ, ಮದುವೆ ಆಗದವರಿಗೆ ಶೀಘ್ರ ವಿವಾಹ ಯೋಗ ಪ್ರಾಪ್ತಿಯಾಗುತ್ತೆ ಮತ್ತು ಒಳ್ಳೆಯ ಸಂತಾನ ಪ್ರಾಪ್ತಿಯಾಗುತ್ತೆ ಮತ್ತು ಮಕ್ಕಳಿಗೆ ಒಳ್ಳೆಯ ಜ್ಞಾನ ವಿದ್ಯೆಯಲ್ಲಿ ಮುನ್ನಡೆಯುತ್ತಾರೆ. ಹೀಗೆ ಹಲವಾರು ವಿಧದ ಫಲಗಳನ್ನು ನೀವು ಪ್ರಾಪ್ತಿ ಮಾಡ್ಕೊಳ್ಬೋದು ಈ ಗುಪ್ತ ನವರಾತ್ರಿಯಲ್ಲಿ. ಹಾಗಾದರೆ ಬನ್ನಿ, ಮೊದಲನೆಯದಾಗಿ ತಾಯಿಗೆ ಯಾವ ಹೂಗಳಿಂದ ಪೂಜಿಸಬೇಕನ್ನೋದಾದರೆ ಕೆಂಪು ಬಣ್ಣದ ಹೂಗಳಿಂದ ಪೂಜಿಸಬೇಕಾಗುತ್ತೆ. ಕೆಂಪು ಬಣ್ಣದ ಹೂಗಳು ಇಲ್ಲ ಅಂದ್ರೂ ಸುಗಂಧಯುಕ್ತ ಹೂಗಳಿಂದ ತಾಯಿಗೆ ನೀವು ಪ್ರತಿದಿನ ಒಂಬತ್ತು ದಿನಗಳ ಕಾಲ ನೀವು ಪೂಜೆ ಮಾಡಬೇಕಾಗುತ್ತೆ. ಎರಡನೆಯದಾಗಿ ನೈವೇದ್ಯ ಅಂದರೆ ಪ್ರಸಾದದ ಬಗ್ಗೆ ಮಾಹಿತಿ ಅನ್ನೋದಾದರೆ ತಾಯಿಗೆ ಬೆಲ್ಲದಿಂದ ಮಾಡಿದ ನೈವೇದ್ಯಗಳನ್ನು ನೀವು ಒಂಬತ್ತು ದಿನವೂ ಸಹ ಸಮರ್ಪಿಸಬೇಕಾಗುತ್ತೆ. ನಿಮಗೆ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋದಾದರೆ ಬೆಲ್ಲವನ್ನು ಸಹ ನೀವು ತಾಯಿಗೆ ನೈವೇದ್ಯಕ್ಕೆ ಇಡಬಹುದು. ಮೂರನೆಯದಾಗಿ ಹಣ್ಣುಗಳು ಅಷ್ಟೇ, ಕೆಂಪು ಬಣ್ಣದ ಹಣ್ಣುಗಳನ್ನು ನೀವು ತಾಯಿಗೆ ನೈವೇದ್ಯವಾಗಿ ಸಮರ್ಪಿಸಬಹುದು. ನಾಲ್ಕನೆಯದೇನೆಂದರೆ ನೀವು ಹಸಿರು ಬಣ್ಣದ ಬಟ್ಟೆ ಅಥವಾ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ತಾಯಿಗೆ ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಯಾಕೆ ಅಂದರೆ ತಾಯಿಗೆ ಈ ಬಣ್ಣಗಳು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ತಾಯಿಯನ್ನು ಯಾವ ರೂಪಗಳಲ್ಲಿ ಅಂದರೆ ತಾಯಿಯನ್ನು ನವರಾತ್ರಿಯಲ್ಲಿ ಸ್ವಲ್ಪ ಜನ ದುರ್ಗೆ ರೂಪದಲ್ಲಿ ಪೂಜಿಸ್ತಾರೆ, ಇನ್ನೂ ಸ್ವಲ್ಪ ಜನ ಶ್ಯಾಮಲಾ ದೇವಿಯ ಒಂಬತ್ತು ರೂಪದಲ್ಲಿ ಪೂಜಿಸ್ತಾರೆ, ಮತ್ತು ಇನ್ನೂ ಸ್ವಲ್ಪ ಜನ ದಶಮಹಾವಿದ್ಯಾ ರೂಪದಲ್ಲಿ ಪೂಜಿಸ್ತಾರೆ. ಮತ್ತು ಸಮಯದ ಮಾಹಿತಿ ಒಂದನ್ನು ನಿಮಗೆ ವಿಶೇಷವಾಗಿ ಇದು ತಿಳ್ಕೊಳ್ಳಿ. ವಿಶೇಷವಾಗಿ ಪ್ರತಿ ನವರಾತ್ರಿ ಪೂಜೆಯಲ್ಲೂ ವಿಶೇಷ ಸಮಯಗಳು ಇರುತ್ತೆ. ನಾವು ಹೇಗೆ ವಾರಾಹಿ ದೇವಿಯನ್ನು ರಾತ್ರಿ ವೇಳೆ ಪೂಜಿಸಿದ್ರೆ ವಿಶೇಷ ಇರುತ್ತೋ ಹಾಗೆ ಶ್ಯಾಮಲಾ ದೇವಿಗೆ ಬಂದ್ಬಿಟ್ಟು ಮಧ್ಯಾಹ್ನ ಸಮಯ ವಿಶೇಷ. ಅಂದರೆ ಯಾವ ಸಮಯ ಅನ್ನೋದಾದರೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಪೂಜಿಸಿದರೆ ವಿಶೇಷ ಫಲ ಪ್ರಾಪ್ತಿಯಾಗುತ್ತೆ. ನಿಮಗೆ ಆ ಸಮಯ ಸಾಧ್ಯ ಇಲ್ಲ ಅನ್ನೋದಾದರೆ ನೀವು ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲೂ ಸಹ ಪೂಜಿಸಬಹುದು. ನಿಮಗೆ ಸಾಧ್ಯ ಇದೆ ಅನ್ನೋದಾದರೆ ಖಂಡಿತವಾಗಿ ಮಧ್ಯಾಹ್ನ ಹನ್ನೊಂದರಿಂದ ಹನ್ನೆರಡು ಗಂಟೆಯೊಳಗೆ ಪೂಜಿಸಿ. ಈ ವಿಷಯವನ್ನು ಗಮನವಿಟ್ಟು ತಿಳ್ಕೊಳ್ಳಿ. ಒಬ್ಬರಿಗೂ ಇದು ಒಂದು ಮುಖ್ಯ ಮಾಹಿತಿ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ನವರಾತ್ರಿ ಪೂಜೆಯಲ್ಲಿ ನಾವು ಯಾವಾಗಲೂ ತಿಥಿಗಳನ್ನು ಅನುಸರಿಸಿ ಪ್ರಾಧಾನ್ಯತೆಯನ್ನು ಕೊಟ್ಟು ಮಾಡ್ತೀವಿ. ಅದಕ್ಕೋಸ್ಕರ ಈ ನವರಾತ್ರಿಯಲ್ಲಿ ಒಂಬತ್ತು ದಿನವೂ ಕೂಡ ಎಂಟು ದಿನದಲ್ಲೇ ಪೂರ್ತಿಯಾಗುತ್ತೆ. ಇದನ್ನು ಮೊದಲು ಗಮನಿಸಿ. ನಾನು ಮೊದಲೇ ಹೇಳಿದ್ದೀನಿ ನಿಮಗೆ ಪ್ರತಿಯೊಂದು ಸಮಯ ಅಂದರೆ ದಿನ, ದಿನಾಂಕ, ತಿಥಿಗಳನ್ನು ಸಹ ನಿಮಗೆ ತಿಳಿಸ್ತೀನಿ ಅಂತ. ಖಂಡಿತವಾಗಿ ಆ ತಿಥಿಗಳನ್ನು ಮತ್ತು ದಿನಾಂಕಗಳನ್ನು ಗಮನ ಇಟ್ಟು ತಿಳ್ಕೊಳ್ಳಿ, ಆಗ ಮಾತ್ರ ನಿಮಗೆ ಇದು ಅರ್ಥ ಆಗುತ್ತೆ. ಒಂಬತ್ತು ದಿನ ಬಂದು ನಮಗೆ ಎಂಟು ದಿನ ಮಾತ್ರನೇ ಸಿಕ್ಕಿದೆ, ಅದರಿಂದ ನೀವು ಅದನ್ನು ಖಂಡಿತವಾಗಿ ಗಮನ ಇಟ್ಟು ತಿಳ್ಕೊಳ್ಳಿ.
ಆ ಸಮಯ ಅಂದರೆ ತಿಥಿ ಮತ್ತು ದಿನಾಂಕದ ಜೊತೆಗೆ ನಿಮಗೆ ಮಂತ್ರಗಳನ್ನು ಸಹ ಅಲ್ಲೇ ತಿಳಿಸಿರ್ತೀನಿ, ಅಲ್ಲೇ ಕೊಟ್ಟಿರ್ತೀನಿ. ನೀವು ಅದನ್ನು ಪ್ರತಿದಿನ ನಾನು ಯಾವ ಯಾವ ದಿನ ಯಾವ ಮಂತ್ರವನ್ನು ಕೊಟ್ಟಿದ್ದೀನೋ ಆ ಮಂತ್ರಗಳನ್ನು ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ಆ ಮಂತ್ರಗಳನ್ನು ನೀವು ಜಪಿಸಿ. ಖಂಡಿತವಾಗಿ ತುಂಬ ಶಕ್ತಿಯುಳ್ಳ ಮಂತ್ರಗಳು ಅದು. ಹಾಗಾದರೆ ಬನ್ನಿ, ಮೊದಲಿಗೆ ದಿನಾಂಕ ಮತ್ತು ಮಂತ್ರಗಳು, ನಕ್ಷತ್ರಗಳು ಎಲ್ಲವನ್ನು ಸಹ ತಿಳ್ಕೊಳ್ಳೋಣ. ಮಾಘಗುಪ್ತ ಶ್ಯಾಮಲಾ ನವರಾತ್ರಿಯ ಮೊದಲನೇ ದಿನ ಮೂವತ್ತು ಜಾನ್ವರಿ ಎರಡು ಸಾವಿರದ ಇಪ್ಪತ್ತೈದು. ಆ ದಿನ ನೀವು ಪೂಜೆಯನ್ನು ಪ್ರಾರಂಭಿಸಬೇಕು. ಕಳಶ ಸ್ಥಾಪನೆ, ಅಖಂಡ ದೀಪ ಇಟ್ಟು ಮಾಡುವವರು ಅಂದಿನ ದಿನ ಇಟ್ಟು ನೀವು ಪ್ರಾರಂಭಿಸಬೇಕು. ಈ ದಿನ ಬಂದು ನಕ್ಷತ್ರ ಬಂದು ಶ್ರವಣ ನಕ್ಷತ್ರ ಇರುತ್ತೆ. ಬೆಳಗ್ಗೆ ಎಂಟು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ನಂತರ ಧನಿಷ್ಠ ನಕ್ಷತ್ರ ಇರುತ್ತೆ. ನವರಾತ್ರಿಯ ಮೊದಲನೇ ದಿನ ಮೂವತ್ತನೇ ತಾರೀಕು ಅಂತ ಹೇಳಿದ್ದೀನಿ. ಆ ದಿನ ನೀವು ಜಪಿಸಬೇಕಾದ ಮಂತ್ರವನ್ನು ಡಿಸ್ಪ್ಲೇನಲ್ಲೂ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಸಹ ಎಲ್ಲ ಮಂತ್ರಗಳನ್ನು, ಒಂಬತ್ತು ದಿನದ ಮಂತ್ರಗಳನ್ನು ಸಹ ಹಾಕಿರ್ತೀನಿ, ನೋಡಿ ಜಪಿಸಿ. ಇನ್ನು ಎರಡನೇ ದಿನ ಶುದ್ಧ ವಿಧಿಯ ಮೂವತ್ತು ಜನವರಿ ಗುರುವಾರ ಸಾಯಂಕಾಲ ಐದು ಗಂಟೆ ಐವತ್ತು ನಿಮಿಷದಿಂದ ಮೂವತ್ತೊಂದು ಜನವರಿ ಶುಕ್ರವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಇರುತ್ತೆ. ಪೂಜೆ ಮಾಡಿಕೊಳ್ಳುವ ದಿನಾಂಕ ಯಾವತ್ತು ಅನ್ನೋದಾದರೆ ಮೂವತ್ತೊಂದು ಜನವರಿ ಶುಕ್ರವಾರ. ನಕ್ಷತ್ರ ಬಂದು ಧನಿಷ್ಠ, ಬೆಳಗ್ಗೆ ಎಂಟು ಗಂಟೆ ಎಂಟು ನಿಮಿಷದವರೆಗೆ ಇರುತ್ತೆ. ನಂತರ ಶತಾಭಿಷ ನಕ್ಷತ್ರ ಇರುತ್ತೆ. ಅಂದು ನೀವು ಜಪಿಸಬೇಕಾದ ಮಂತ್ರವನ್ನು ಡಿಸ್ಪ್ಲೇಯಲ್ಲಿ ಕೊಟ್ಟಿರ್ತೀನಿ, ನೋಡಿ ನೋಡಿ ಜಪಿಸಿ. ನಂತರ ಮೂರನೇ ದಿನದ ಪೂಜೆ, ನವರಾತ್ರಿಯ ಮೂರನೇ ದಿನ ಬಂದು ಶುದ್ಧ ತದಿಯ ಮೂವತ್ತೊಂದು ಜನವರಿ ಶುಕ್ರವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಫೆಬ್ರವರಿ ಒಂದು ಶನಿವಾರ ಎರಡು ಗಂಟೆ ಮೂವತ್ತೊಂದು ನಿಮಿಷದವರೆಗೆ ಇರುತ್ತೆ. ನವರಾತ್ರಿಯ ಮೂರನೇ ದಿನ ಪೂಜೆ ಮಾಡುವ ದಿನಾಂಕ ಒಂದು ಫೆಬ್ರವರಿ ಶನಿವಾರ. ನಕ್ಷತ್ರ ಬಂದು ಶತಾಭಿಷ, ಬೆಳಗ್ಗೆ ಏಳು ಗಂಟೆಯಿಂದ ಮೂರು ನಿಮಿಷದವರೆಗೆ ಇರುತ್ತೆ. ನಂತರ ಪೂರ್ವಭದ್ರ ನಕ್ಷತ್ರ ಇರುತ್ತೆ. ಹೇಳಬೇಕಾದ ಮಂತ್ರವೂ ಸಹ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ಮೂರನೇ ದಿನದ ಮಂತ್ರ. ನಂತರ ನಾಲ್ಕನೇ ದಿನ ಅಂದರೆ ನವರಾತ್ರಿಯ ನಾಲ್ಕನೇ ದಿನ ಶುದ್ಧ ಚವತಿ ಫೆಬ್ರವರಿ ಒಂದು ಶನಿವಾರ ಬೆಳಗಿನ ಜಾವ ಎರಡು ಗಂಟೆ ಮೂವತ್ತೆರಡು ನಿಮಿಷದಿಂದ ಎರಡು ಫೆಬ್ರವರಿ ಭಾನುವಾರ ಬೆಳಗ್ಗೆ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಚೌತಿ ತಿಥಿ ಇರುತ್ತೆ.
ನಾಲ್ಕನೇ ದಿನದ ಪೂಜೆಯ ದಿನಾಂಕ ಫೆಬ್ರವರಿ ಎರಡು ಭಾನುವಾರ. ನಕ್ಷತ್ರ ಬಂದು ಉತ್ತರಾಭಾದ್ರ, ಬೆಳಗ್ಗೆ ನಾಲ್ಕು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ಇರುತ್ತೆ. ಅಂದು ನೀವು ಹೇಳಬೇಕಾದ ಮಂತ್ರವನ್ನು ಸಹ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ ನೋಡಿ. ರಾತ್ರಿಯ ಐದನೇ ದಿನ ಶುಕ್ಲ ಪಂಚಮಿ ಎರಡು ಫೆಬ್ರವರಿ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಫೆಬ್ರವರಿ ಮೂರು ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ಹತ್ತು ನಿಮಿಷದವರೆಗೆ ಪಂಚಮಿ ತಿಥಿ ಇರುತ್ತೆ. ಇದನ್ನು ನೀವು ಗಮನಿಸ್ಕೊಳ್ಳಿ, ಯಾಕಂದರೆ ಐದನೇ ತಾರೀಕು ಆರನೇ ತಾರೀಕಿಗೆ ಇಲ್ಲಿ ವ್ಯತ್ಯಾಸ ಇರೋದು, ಅದಕ್ಕೋಸ್ಕರ ಈ ತಿಥಿಗಳನ್ನು ನೀವು ಗಮನಿಸ್ಕೊಳ್ಳಿ. ನವರಾತ್ರಿಯ ಐದನೇ ದಿನ ಪೂಜೆ ನೀವು ಮಾಡುವ ದಿನಾಂಕ ಬಂದು ಮೂರು ಫೆಬ್ರವರಿ ಸೋಮವಾರ. ನಕ್ಷತ್ರ ಬಂದು ರೇವತಿ ಇರುತ್ತೆ. ರಾತ್ರಿ ಎರಡು ಗಂಟೆ ಮೂವತ್ತೈದು ನಿಮಿಷದವರೆಗೆ ನಿಮಗೆ ರೇವತಿ ನಕ್ಷತ್ರ ಇರುತ್ತೆ. ಇನ್ನು ನವರಾತ್ರಿಯ ಆರನೇ ದಿನ ಶುಕ್ಲ ಷಷ್ಠಿ ಅಂದರೆ ಮೂರು ಫೆಬ್ರವರಿ ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ನಿಮಿಷದಿಂದ ನಾಲ್ಕು ಫೆಬ್ರವರಿ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ನಿಮಿಷದವರೆಗೆ ಷಷ್ಠಿ ತಿಥಿ ಇರುತ್ತೆ. ನವರಾತ್ರಿಯ ಆರನೇ ದಿನ ಪೂಜೆ ಮಾಡುವವರು ದಿನಾಂಕವನ್ನು ಇಲ್ಲಿ ಮುಖ್ಯವಾಗಿ ಗಮನಿಸಿ. ನವರಾತ್ರಿಯ ಆರನೇ ದಿನ ಪೂಜೆ ಮಾಡುವ ದಿನಾಂಕ ಇಲ್ಲಿ ಮುಖ್ಯವಾಗಿ ಗಮನಿಸಿ. ಯಾರು ಮಧ್ಯಾಹ್ನ ಸಮಯದಲ್ಲಿ ಪೂಜೆಯನ್ನು ಮಾಡ್ತೀರೋ ಅವರು ಫೆಬ್ರವರಿ ಮೂರನೇ ತಾರೀಕು ಅಂದರೆ ಸೋಮವಾರ ಪಂಚಮಿ ಪೂಜೆಯ ಜೊತೆ ಷಷ್ಠಿ ಪೂಜೆಯನ್ನು ಮಾಡಿಕೊಳ್ಬೇಕು. ಇಲ್ಲ ನಾವು ಬೆಳಿಗ್ಗೆ ಸಂಜೆ ಪೂಜೆ ಮಾಡ್ತೀವಿ ಅನ್ನೋದಾದರೆ ನಾಲ್ಕು ಫೆಬ್ರವರಿ ಮಂಗಳವಾರ ಬೆಳಿಗ್ಗೆ ಮಾಡ್ಕೊಳ್ಳಿ. ನಿಮಗೆ ಅರ್ಥ ಆಗಿರುತ್ತೆ ಅಂದ್ಕೊಂಡಿರ್ತೀನಿ ಅಂದ್ಕೊತೀನಿ, ಯಾಕಂದರೆ ನಾನು ತಿಥಿಗಳನ್ನು ಸಹ ಟೈಮಿಂಗ್ಸ್ ತಿಳಿಸಿದ್ದೀನಿ, ಅದನ್ನು ನೋಡಿಕೊಂಡ್ರೆ ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಮತ್ತು ಆರನೇ ದಿನ ಹೇಳಬೇಕಾದ ಮಂತ್ರ ಸಹ ಡಿಸ್ಪ್ಲೇನಲ್ಲಿ ಹಾಕಿದ್ದೀನಿ, ನೋಡಿ ಹೇಳಿ. ಇನ್ನು ನವರಾತ್ರಿಯ ಏಳನೇ ದಿನ ಶುಕ್ಲ ಸಪ್ತಮಿ ನಾಲ್ಕು ಫೆಬ್ರವರಿ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತು ನಿಮಿಷದವರೆಗೆ. ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷದಿಂದ ಐದು ಫೆಬ್ರವರಿ ಬುಧವಾರ ಬೆಳಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷದವರೆಗೆ ಸಪ್ತಮಿ ತಿಥಿ ಇರುತ್ತೆ. ನವರಾತ್ರಿಯ ಏಳನೇ ದಿನ ಪೂಜೆ ಮಾಡುವ ದಿನಾಂಕ ನಾಲ್ಕು ಫೆಬ್ರವರಿ ಮಂಗಳವಾರ. ನಕ್ಷತ್ರ ಬಂದು ಅಶ್ವಿನಿ, ರಾತ್ರಿ ಹನ್ನೆರಡು ಗಂಟೆಯಿಂದ ಐವತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಈ ದಿನ ಹೇಳಬೇಕಾದ ಮಂತ್ರವನ್ನು ಸಹ ಕೊಟ್ಟಿದ್ದೀನಿ, ನೋಡಿ ಹೇಳಿ. ನವರಾತ್ರಿಯ ಎಂಟನೇ ದಿನ ಶುಕ್ಲ ಅಷ್ಟಮಿ ಪ್ರಾರಂಭ ಐದು ಫೆಬ್ರವರಿ ಬುಧವಾರ ಬೆಳಗ್ಗೆ ಐದು ಗಂಟೆ ನಲವತ್ತಾರು ನಿಮಿಷದಿಂದ ಐದು ಫೆಬ್ರವರಿ ಬುಧವಾರ ರಾತ್ರಿ ಮೂರು ಗಂಟೆ ಒಂಬತ್ತು ನಿಮಿಷದವರೆಗೆ ಇರುತ್ತೆ. ಎಂಟನೇ ದಿನ ನವರಾತ್ರಿ ಪೂಜೆಯ ದಿನಾಂಕ ಐದು ಫೆಬ್ರವರಿ ಬುಧವಾರ. ನಕ್ಷತ್ರ ಬಂದು ಭರಣಿ ಇರುತ್ತೆ. ರಾತ್ರಿ ಹನ್ನೊಂದು ಗಂಟೆ ಎಂಟು ನಿಮಿಷದವರೆಗೆ ಇರುತ್ತೆ. ಹೇಳಬೇಕಾದ ಮಂತ್ರ ಕೊಟ್ಟಿದ್ದೀನಿ, ನೋಡಿ ಹೇಳಿ.
ಇನ್ನು ನವರಾತ್ರಿಯ ಒಂಬತ್ತನೇ ದಿನ ಶುಕ್ಲ ನವಮಿ ಪ್ರಾರಂಭ ಐದು ಫೆಬ್ರವರಿ ಬುಧವಾರ ಬೆಳಗಿನ ಜಾವ ಮೂರು ಗಂಟೆ ಹತ್ತು ನಿಮಿಷದಿಂದ ಆರು ಫೆಬ್ರವರಿ ಗುರುವಾರ ರಾತ್ರಿ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದವರೆಗೆ ನವಮಿ ತಿಥಿ ಇರುತ್ತೆ. ಒಂಬತ್ತನೇ ದಿನದ ನವರಾತ್ರಿಯ ಪೂಜೆ ಮಾಡುವ ದಿನಾಂಕ ಆರು ಫೆಬ್ರವರಿ ಗುರುವಾರ, ನಕ್ಷತ್ರ ಬಂದು ಕೃತಿಕ ಇರುತ್ತೆ. ರಾತ್ರಿ ಒಂಬತ್ತು ಗಂಟೆಯಿಂದ ನಲವತ್ತಾರು ನಿಮಿಷದವರೆಗೆ ಇರುತ್ತೆ. ಹೀಗೆ ಒಂಬತ್ತು ದಿನದ ಪೂಜೆ ದಿನಾಂಕ ನಕ್ಷತ್ರಗಳನ್ನು ತಿಳಿಸಿದ್ದೀನಿ. ಮತ್ತು ಪೂಜೆ ಮಾಡಿ ಯಾವತ್ತು ಉದ್ವಾಸನೆ ಮಾಡಬೇಕು ಅಂದರೆ ಫೆಬ್ರವರಿ ಆರನೇ ತಾರೀಕು ನೀವು ಪೂಜೆ ಮುಗಿಸಿ ಉದ್ವಾಸನೆಯನ್ನು ಮಾಡಿ. ಅಂದು ತಾಯಿಗೆ ಬ್ಲೌಸ್ ಪೀಸು, ಸ್ಯಾರಿ, ತಾಂಬೂಲವನ್ನು ಸಮರ್ಪಿಸಿ. ನಿಮ್ಮ ಶಕ್ತ್ಯಾನುಸಾರ ಏನು ಸಾಧ್ಯವೋ ಅದನ್ನೇ ಸಮರ್ಪಿಸಿ. ನೀವು ಬ್ಲೌಸ್ ಪೀಸನ್ನು ಇಟ್ಟು ತಾಂಬೂಲ ಇಟ್ಟರೂ ಸಹ ತಾಯಿ ತೃಪ್ತಿ ಆಗ್ತಾಳೆ. ಗುಪ್ತ ನವರಾತ್ರಿಯನ್ನು ಅತಿ ಗುಪ್ತವಾಗಿ ಸರಳವಾಗಿ ಯಾರಿಗೂ ತಿಳಿಸದಂತೆ ಶ್ರದ್ಧೆ ಭಕ್ತಿಯಿಂದ ಮಾಡಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅನುಗ್ರಹವನ್ನು ಪಡೆದುಕೊಳ್ಳಿ ಅಂತಲೇ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.